ಲವ್ ಸಾಂಗ್ ಅಂತ ಹೇಳಿದ್ರೆ ಓಕೆ, ಮದ್ವೆ ಸಾಂಗ್ ಹೇಗಿರುತ್ತೆ?
ಯಾರಿದ್ದವರು ಶೋಭಾನೆ
ಅದೇ ಅಂದ್ರೆ ಕಂಪ್ಲೀಟ್ ಆಗಿ ಮದ್ವೆ ಹೆಂಗಾಗುತ್ತೆ, ಯಾವ ತರ ಆಗುತ್ತೆ, ಆ ತರ ಸಂಪ್ರದಾಯ. Okay, full. S, ಇನ್ನು ಸುದೀಪ್ ಸರ್, ಅಂದ್ರೆ ಈಗ ಸಾಮಾನ್ಯವಾಗಿ ಎಲ್ಲ ಬೇರೆ ಸಿನಿಮಾಕ್ಕೆ ನೀವು ಹೋಗಿ ಸಾಥ್ ಕೊಡ್ತೀರಾ, ಸೊ ಹೊಸೊಬ್ರು ಸಿನಿಮಾಕ್ಕೆ ನೀವು ಹೋಗಿ ಸಾಥ್ ಕೊಡ್ತೀರಾ. ಇವತ್ತು ನಿಮ್ಮ ಸಿನಿಮಾಕ್ಕೆ ಸುದೀಪ್ ಸರ್ ಅವರು ಸಾಥ್ ಕೊಟ್ಟಿದ್ದಾರೆ, ಫಸ್ಟ್ ಟಿಕೆಟ್ ತಗೊಂಡಿದ್ದಾರೆ, ಹಾಗೇನೆ ನಿಮ್ಮ ಫೇವ್ರೇಟ್ ಅಲ್ಲ ಸುದೀಪ್ ಸರ್. ಸೊ ಅವ್ರು ಹಗ್ ಮಾಡಿದ್ರೆ ಒಂದ್ ವಾರ ಸ್ನಾನನೇ ಮಾಡಲ್ಲ ಅಂದ್ರಿ.
ಹೌದೌದು, ನೋಡಿದಿರ ವಿಡಿಯೋ? ಅಯ್ಯೋ, ನನ್ ಮನೇಲಿ ಇನ್ನೂ ರೇಗಿಸ್ತಾ ಇರುತ್ತೆ ನನ್ ತಂಗಿ. ನನ್ ತಂಗಿ ಒಂದ್ ಬೆಳಗ್ಗೆ
ಇನ್ನೂ ಸ್ನಾನ ಮಾಡಿರೋ ಡೌಟ್
ಓ, ಸ್ನಾನ ಮಾಡಿದ್ರಾ?
ಅದನ್ನೇ ರೇಗಿಸ್ತಿದ್ಲು.
ಅಲ್ಲ, ಇನ್ನೂ ಸ್ನಾನ ಮಾಡಿರೋ ಡೌಟ್.
ಇನ್ನು ಒಂದ್ ವಾರ ಆಗಿಲ್ಲ, ಒಂದ್ ವಾರ ಆಗಿಲ್ಲ, ಟ್ರೈಲರ್ ರಿಲೀಸ್ ಆಗಿ ಎರಡು ದಿನ ಆಗಿದೆ ಅಷ್ಟೇ. ಹಾ, ಈವೆಂಟ್ ಆಗಿ ಎರಡ್ ಮೂರ್ ದಿನ ಆಗಿರೋದಷ್ಟೇ.
ಇಲ್ಲ ಇಲ್ಲ, ಅದು ಇವೆಂಟ್ ಆಗಿದ್ದು ಬೇರೆ ದಿನ.
ಹಾ ಹೌದು, ಜಾಸ್ತಿ ಪರ್ಫ್ಯೂಮ್ ಹಾಕೊಂಡಿದ್ದೀರಾ ಅಂತ.
ಅದೇ ಇನ್ನೂ ಸ್ನಾನ ಮಾಡಿರೋ ಡೌಟ್, ಪರ್ಫ್ಯೂಮ್ ವಾಸನೆ ಬರ್ತಾ ಇದೆ.
ಅದೇ ಫಸ್ಟ್ ಟೈಮ್ ಸುದೀಪ್ ಸರ್ ನಾನು ಏನೋ ಆಫ್ ಸ್ಕ್ರೀನ್ ನೋಡಿದಲ್ವಾ, ಸೊ ಫುಲ್ ಎಕ್ಸೈಟ್ಮೆಂಟ್, ಖುಷಿ, ಒಂಥರ ಫ್ಯಾನ್ ಮೂಮೆಂಟ್ ನನಗೆ. I was very happy looking at him. So ನಾನು ಅದೇ ಆಕ್ಟರ್ ಮೋಕ್ಷ ಅಂತೆಲ್ಲ ಬಿಟ್ಬಿಟ್ಟು ನಾರ್ಮಲ್ ಮೋಕ್ಷ ಹೇಗೆ ಸುದೀಪ್ ಸರ್ನ ಮೀಟ್ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿಲಿದ್ದೆ ನಾನು.
In case in case first day first show ನೋಡಕ್ ಬಂದ್ರು, ಸೊ ನಿಮ್ ಸಿನಿಮಾ ರಿಲೀಸ್ ಆಗಿದೆ ಅನ್ನೋ ಎಕ್ಸೈಟ್ಮೆಂಟ್ಗಿಂತ ಅವ್ರು ಬಂದ್ರು ಅನ್ನೋ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತಾ?
ಸಿನಿಮಾ ಸಿನಿಮಾ
I mean <laughs> ಇದು ಹೆಂಗೆ ಹೇಳಕ್ಕಾಗತ್ತೆ? ಎಸ್, ಡೆಫಿನೆಟ್ಲಿ ತುಂಬಾ ಖುಷಿ ಆಗತ್ತೆ.
ಡೆಫಿನೆಟ್ಲಿ ಯಾರಿಗೆ ಆದರೂ ಖುಷಿ ಆಗುತ್ತೆ. ನಾವು ತುಂಬ ಪ್ರೀತಿಸೋರು, ನಾವು ಯಾರನ್ನು ನೋಡ್ಕೊಂಡು ಬೆಳೆದಿದ್ದೀವಿ, ಅವ್ರುಗಳು ಬಂದಾಗ, ಅವ್ರನ್ನ ಹತ್ರದಿಂದ ನೋಡಿದಾಗ ಅಥವಾ ಅವರು ನಮ್ಮ ನಮ್ಮ ಜೊತೆ ನಿಂತಾಗ ಡೆಫಿನೆಟ್ಲಿ ಅದಕ್ಕಿಂತ ಖುಷಿ ಇನ್ನೊಂದು ಏನಿದೆ.
ಯಾ ಹ್ಮ್
ಅವೆಲ್ಲ ಅದ್ಭುತವಾದ ಮೆಮೊರೀಸ್ ಆಗಿ ಉಳ್ಕೋತಾವಲ್ಲ.
ಎಸ್, ಫೈನಲ್ ಆಗಿ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಒಂದು ಎಲ್ಲರೂ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಥ್ರಿಲ್ಲರ್ ಡ್ರಾಮಾ ಕೋಟಿ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಒಂದು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತಹ ಒಂದು ಸಿನಿಮಾ. ಸೊ ಎಲ್ಲರೂ ಹೋಗ್ಬಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಈ ಒಂದು ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
ಎಸ್, ತನುಜ್ ಅವರೇ, ಸಿನಿಮಾ ಬಗ್ಗೆ ಫೈನಲ್ ಆಗಿ.
ಹಾಂ, ಇದೇ ಜೂನ್ ಹದಿನಾಲ್ಕಕ್ಕೆ ನಮ್ಮ ಚಿತ್ರ ಎಲ್ಲ ಚಿತ್ರಮಂದಿರಗಳಲ್ಲಿ ಕೋಟಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನಿಮ್ಮ ಕುಟುಂಬ ಸಮೇತವಾಗಿ ಹೋಗಿ ನೋಡುವಂಥ ಒಂದು ಚಿತ್ರ. ಇದರಲ್ಲಿ ಎಲ್ಲ ಇರುತ್ತೆ, ಅಂದರೆ ಫೈಟು, ಡಾನ್ಸು, ಡ್ರಾಮಾ, ಅಳೋದು, ನಗದು, ಪ್ರತಿಯೊಂದು ಇರುತ್ತೆ. ಎಲ್ಲ ಆಲ್ ಸಾರ್ಟ್ಸ್ ಆಫ್ ಎಮೋಷನ್ಸ್ನ ನೀವು ನೋಡ್ಬೋದು. ಒಳ್ಳೊಳ್ಳೆ ಹಾಡುಗಳಿದೆ. ಸೊ ಒಂದು ಟೋಟಲ್ ಪ್ಯಾಕೇಜ್, ಒಂದು ಟೋಟಲ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ, ಪೈಸಾ ವಸೂಲ್.
ಸೊ ಕೋಟೆಗೆ ಗೆದ್ರೆ ತನುಜನ್ ಜೊತೆ ದೇವರ ಕೊಟ್ಟ ತಂಗಿ ಅಂತ ಒಂದು
ಸಿನಿಮಾ ಮಾಡ್ತೀರಾ?
ಸಿನಿಮಾ.
ಮಾಡೋಣ.
ನೋಡಿ, ನೆಕ್ಸ್ಟ್ ಆಫರ್ ಸಿಕ್ಕೇ ಬರ್ತೀನಿ. ಎಸ್, ಡಾಲಿ ಅವರೇ, ಡಾಲಿ ವರ್ಸಸ್ ಚಿಟ್ಟೆ ಅಂದ್ರೆ ಇಬ್ರು ಸಹ ಒಂದೇ ದಿನ ಬರ್ತಾ ಇದ್ದೀರಾ. ಸೊ ಒಂದೇ ಸಿನಿಮಾದಲ್ಲಿ ನೋಡಿದ್ವಿ, ಇವತ್ತು ಒಂದೇ ದಿನ ಇಬ್ರು ಸಿನಿಮಾ ಬರ್ತಾ ಇದೆ. ಫೈನಲ್ ಆಗಿ ಅವರು ಹೇಳಿದ್ರು ನಂಗೂ ಖುಷಿ ಆಗುತ್ತೆ ಅಂತ ನಿನ್ನೆ ಹೇಳ್ತಾ ಇದ್ರು. ಸೊ ನೀವೇನ್ ಹೇಳ್ತೀರಾ?
ಒಂದೇ ಸಿನಿಮಾದಲ್ಲಿ ಜೊತೆಗೆ ಬಂದು ಗೆದ್ದಿದ್ವಿ ನಾವು ಟಗರಲ್ಲಿ. ಸೊ ಈಗ ಬೇರೆ ಬೇರೆ ಸಿನಿಮಾದಲ್ಲಿ ಜೊತೆಗೆ ಬರ್ತಾಯಿದ್ದೀವಿ, ಮತ್ತೆ ಜೊತೆಗೆ ಗೆಲ್ಲೋಣ ಅಂತ ಹೇಳಿ. ಆಮೇಲೆ ಆಬ್ವಿಯಸ್ಲಿ ಈಗ ವಸಿಷ್ಠನ ಸಿನಿಮಾ ಅಂದರೆ ನಾನು ಅದು ಗೆಲ್ಲಬೇಕು ಅಂತಲೇ ಆಸೆ ಪಡ್ತೀನಿ, ಗೆಲ್ಲಬೇಕು ಅಂತಲೇ ನಾನು ವಿಶ್ ಮಾಡ್ತೀನಿ. ಸೊ ಲವ್ಲಿ ಕೂಡ ತುಂಬ ಚೆನ್ನಾಗಿ ಆಗಲಿ ಅಂತ ಹೇಳಿ ಹಾರೈಸ್ತೀನಿ.
ಎಸ್, ಇಷ್ಟ ತನಕ ಬಂದು ಕೋಟಿ ಬಗ್ಗೆ ಕೋಟಿ ಮಾತಾಡೋಕ್ಕೆ thank you so much and all the best.
Thank you.